ನಮಸ್ಕಾರ, Adhva Tvಗೆ ಸ್ವಾಗತ. ನಾನು ಶಿವು ನಾಯಕ್. ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆಯಾ ಅನ್ನೋ ಒಂದು ಅನುಮಾನಗಳು ಕರ್ನಾಟಕ ರಾಜ್ಯದ ಜನತೆಗೆ ಕಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವ ಪ್ರಕರಣಗಳು ಗಮನಿಸ್ತಾ ಇದ್ರೆ ಗೃಹ ಇಲಾಖೆ, ಗೃಹ ಸಚಿವರ ಸಂಪೂರ್ಣ ವೈಫಲ್ಯ ಎದ್ದು ಕಾಣ್ತಾ ಇದೆಯಾ? ಪೊಲೀಸ್ ಇಲಾಖೆಯ ವೈಫಲ್ಯ ಎದ್ದು ಕಾಣ್ತಾ ಇದೆಯಾ? ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಾ ಇದೆಯಾ? ಬೆಂಗಳೂರಲ್ಲಿ ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣ ಆಗಿರ್ಬೋದು, ಕಲಬುರಗಿಯಲ್ಲಿ ಅತ್ಯಾಚಾರ ಪ್ರಕರಣ, ನಿನ್ನೆ ಬೀದರ್ನಲ್ಲಿ ಆಡು ಹಗಲೇ ATM ಸಿಬ್ಬಂದಿ ಮೇಲೆ ಗುಂಡಿನ ದಾಳಿ ನಡೆಸಿ ಹಣವನ್ನು ದರೋಡೆ ಮಾಡಿರುವ ಪ್ರಕರಣ ಆಗಿರ್ಬೋದು, ನಂಜನಗೂಡಿನಲ್ಲಿ ಹರಕೆಗೆ ಇಟ್ಟಿದ್ದಂಥ ಕರುವಿನ ಮೇಲೆ ದಾಳಿ ನೋಡ್ಬೋದು. ಮತ್ತೆ ಮುಖ್ಯವಾಗಿ ಬೆಂಗಳೂರಿನಲ್ಲಿ ಈ ಪುಂಡ ಪೋಖರಿಗಳ ಅಟ್ಟಹಾಸ, ಆಡು ಹಗಲೇ ರಾತ್ರಿ ಹಗಲು ಎನ್ನದೆ ನಡು ರಸ್ತೆಯಲ್ಲಿ ಲಾಂಗು ಮಚ್ಚುಗಳನ್ನು ಹಿಡಿದು ಅಟ್ಟಹಾಸ ಮೆರಿತಿರೋ ಪ್ರಕರಣಗಳಾಗಿರ್ಬೋದು. ಮತ್ತೆ ಅಪರಾಧ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಇದಕ್ಕೆ ಯಾರು ಹೊಣೆ? ಗೃಹ ಸಚಿವರ ಆಕಸ್ಮಿಕ ಹೇಳಿಕೆಗಳೇ ಕಾರಣನ? ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣವನ್ನು ಒಬ್ಬ ಮಾನಸಿಕ ಅಸ್ವಸ್ಥ ಮಾಡಿದ್ದಾನೆ ಅಂತ ಹೇಳ್ತಾರೆ ಗೃಹ ಸಚಿವರು. ಇನ್ನು ಗಲಭೆ ಘಟನೆಗಳನ್ನು ಸಣ್ಣ ಘಟನೆ ಅಂತ ಹೇಳಿಕೆಗಳು ಕೊಡ್ತಾರೆ. ಸಂಪೂರ್ಣವಾಗಿ ಗೃಹ ಸಚಿವರ ವೈಫಲ್ಯ ಏಕಾಂತ ಇರೋ ಒಂದು ಲಕ್ಷಣಗಳು ನೋಡ್ತಾ ಇದ್ದೀವಿ. ಇನ್ನು ಈ ರಾಜ್ಯ ಯಾವ ರೀತಿ ಸುಭಿಕ್ಷವಾಗಿ ಮುಂದೆ ಹೋಗುತ್ತೆ? ಒಂದು ಕಡೆ ಆಡಳಿತ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು, CM DCM ಕಿತ್ತಾಟಗಳು, ಕುರ್ಚಿಗಾಗಿ ಡಿನ್ನರ್ ಪಾರ್ಟಿಗಳು, ಡಿನ್ನರ್ ಮೀಟಿಂಗ್ಗಳು, ಇದೇ ಸರೋಯ್ತು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಶಾಸಕರುಗಳು ನಮ್ಮ ಕ್ಷೇತ್ರಗಳಿಗೆ ಅನುದಾನ ಬರ್ತಾ ಇಲ್ಲ, ನಮ್ಮ ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ, ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ಶಾಸಕರುಗಳು ತಮ್ಮ ಅಳಲನ್ನು, ತಮ್ಮ ನೋವನ್ನು ತೋಳ್ಕೊತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಬೊಕ್ಕಸ ಖಾಲಿಯಾಗಿದೆ, ಅಭಿವೃದ್ಧಿ ಕೆಲಸಗಳಿಲ್ಲ. ಎರಡೂ ಪಕ್ಷಗಳಲ್ಲಿ ಕಿತ್ತಾಟಗಳು, ಒಂದು ಕಡೆ ಹಗರಣಗಳು, ಒಂದು ಕಡೆ ವಂಚನೆ ಪ್ರಕರಣಗಳು, ಒಂದು ಕಡೆ ಅಪರಾಧ ಪ್ರಕರಣಗಳು. ನಮ್ಮ ಕರ್ನಾಟಕ ರಾಜ್ಯ ಯಾವ ಒಂದು ದಿಕ್ಕಿಗೆ ಹೋಗ್ತಾ ಇದೆ? ಆಡಳಿತ ಪಕ್ಷ ಏನು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದೆ? ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಾ ಇದೆ, ಗೃಹ ಸಚಿವರ ವೈಫಲ್ಯ ಎದ್ದು ಕಾಣ್ತಾ ಇದೆ, ಪೊಲೀಸ್ ಇಲಾಖೆಯ ವೈಫಲ್ಯ ಎದ್ದು ಕಾಣ್ತಾ ಇದೆ. ರಾಜ್ಯದ ಜನತೆ ನಿಜಕ್ಕೂ ಇಡೀ ಶಾಪ ಹಾಕ್ತಾ ಇದ್ದಾರೆ ರಾಜ್ಯ ಸರ್ಕಾರಕ್ಕೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಯಾವ ರೀತಿ ರಾಜ್ಯದ ಜನತೆಗೆ ಸುರಕ್ಷತೆ ಆಗಿರ್ಬೋದು, ಅಭಿವೃದ್ಧಿ ವಿಷಯದಲ್ಲಾಗಿರ್ಬೋದು, ಯಾವ ಒಂದು ಹೆಜ್ಜೆ ಇಡುತ್ತೋ ಕಾದು ನೋಡಬೇಕಾಗಿದೆ. ನಮಸ್ಕಾರ.